ನಾನೀಗ ಸದ್ಯ ಬೆಂಗಳೂರಿನ ಬ್ರಿಗೇಡ್ ರಸ್ತೆಯಲ್ಲಿ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತಾರನ್ನ welcome ಮಾಡ್ಕೊಳ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನೇನು ಕೆಲವೇ ಗಂಟೆ ಕೆಲವೇ ನಿಮಿಷ ಮಾತ್ರ ಬಾಕಿ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ತಾರನ್ನ welcome ಅನ್ನ ಯಾವ ರೀತಿಯಾಗಿ ಮಾಡ್ತಾರೆ, ಬನ್ನಿ ನಾವು ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ತಾರನ್ನ ಹೇಗೆ welcome ಮಾಡ್ತಾ ಇದ್ದೀರಾ?
ಎರಡ್ ಸಾವಿರದ ಇಪ್ಪತ್ತಾರನ್ನ ಹೀಗೆ ಬ್ರಿಗೇಡ್ ರೋಡಲ್ಲಿ, ಎಂ ಜಿ ರೋಡಲ್ಲಿ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ ಓಡಾಡ್ಕೊಂಡು ಸಕ್ಸಸ್ಫುಲಿ ಓಪನ್ ಮಾಡೋಣ, ವಿತ್ ಜಾಯ್ಫುಲ್ ಮೊಮೆಂಟ್ಸ್ ಇರ್ಲಿ ಅಂತ ಆಶ ಯುನೋ ಆಶಿಸ್ತಾ ಇದ್ದೀವಿ.
ಓಕೆ, ಯಾರೆಲ್ಲ ಬಂದಿದ್ದೀರಾ ಮೇಡಮ್ ಬ್ರಿಗೇಡ್ ರಸ್ತೆಗೆ?
ನನ್ನ ಫ್ರೆಂಡ್, ಅವ್ರ ಮಕ್ಕಳು, ನನ್ನ ಮಗಳು ಎಲ್ಲ ಬಂದಿದ್ದೀವಿ.
ಓಕೆ, ಸೆಲೆಬ್ರೇಷನ್ ಹೆಂಗಿರುತ್ತೆ? ಕೆಲವರು ಕೇಕ್ ಕಟ್ ಮಾಡ್ತಾರೆ, ಕೆಲವರು ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ. ನಿಮ್ ಸೆಲೆಬ್ರೇಷನ್ ಹೆಂಗಿರುತ್ತೆ? ನಿಮ್ ಸೆಲೆಬ್ರೇಷನ್ ಬಗ್ಗೆ ಹಂಚ್ಕೊಳ್ಳಿ.
ನಾವು ಅ- ಅದೆಲ್ಲ ಮಾಡೋರ್ನ ನೋಡಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅನ್ಕೊಂಡಿದೀವಿ.
ಅಂದ್ರೆ ನೀವು ಸೆಲೆಬ್ರೇಷನ್ ಮಾಡಲ್ಲ?
ಅದೇ ಮಾಡೋರ್ ನೋಡಿ ನಾವು ಎಂಜಾಯ್ ಮಾಡೋಣ ಅನ್ಕೊಂಡಿದೀವಿ. ನಮ್ದು ಇದು ಫಸ್ಟ್ ಟೈಮು ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇರೋದು. ಯೂಶಲಿ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿ ಫ್ಯಾಮಿಲಿ ಟುಗೆದರ್ ಸೆಲೆಬ್ರೇಟ್ ಮಾಡ್ತಾ ಇದ್ದಿದ್ದು. ಬಟ್ ಈ ಸಲ ಹೊರಗಡೆ ಬಂದಿದ್ದೀವಿ.
ಓಕೆ, ಎರಡ್ ಸಾವಿರದ ಇಪ್ಪತ್ತ ಆರಕ್ಕೆ ಏನ್ ಗೋಲನ್ನು ಇಟ್ಕೊಂಡಿದ್ದೀರಿ, ಏನ್ ಕನ್ಸನ್ನ ಇಟ್ಕೊಂಡಿದ್ದೀರಿ ನೀವು?
ಗೋಲ್ ಬಂದು ಆಲ್ವೇಸ್ ಯುನೋ ಎಲ್ಲರಿಗೂ ಒಳ್ಳೇದಾಗ್ಲಿ, ಈ ವರ್ಷ ತುಂಬಾ ಸಕ್ಸಸ್ಫುಲ್ ಆಗ್ಲಿ, ಪ್ರತಿಯೊಬ್ಬರಿಗೂ ಹ್ಯಾಪಿ ಹೆಲ್ದಿ ಲೈಫ್ ಇರ್ಲಿ ಅಂತ ಆಶಿಸ್ತೀವಿ.
ಎರಡ್ ಸಾವಿರದ ಇಪ್ಪತ್ತೈದರ ಕಹಿ ಘಟನೆಗಳು ಯಾವುದು ನೆನ್ಪು ಮಾಡೋದ?
ಆ ಥರ ಏನೂ ಇಲ್ಲ, ಆಗಿಲ್ಲ, ಏನೂ ಆಗೋದು ಇಲ್ಲ ಅನ್ಕೊಳ್ಳೋಣ. ಅಕಸ್ಮಾತ್ ಆಗಿದ್ರು ಅದೆಲ್ಲ ಮರ್ತು ಮುಂದೆ ಆ, ಬರೋ ವರ್ಷ ಆ, ಸುಖವಾಗಿರ್ಲಿ, ಎಲ್ಲರಿಗೂ ಹ್ಯಾಪಿ ಆಗಿರ್ಲಿ, ಹೆಲ್ತಿ ಆಗಿರ್ಲಿ ಅಂತ ಆಶಿಸ್ತೀವಿ.
ಎಸ್, ಕ್ರೌಡ್ ಹೇಗಿದೆ ಮೇಡಮ್? ಈಗ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲರೂ ಕೂಡ ಸೆಲೆಬ್ರೇಷನ್.
ಇನ್ನ ಇವಾಗ
ಕ್ರೌಡ್ ಹೇಗಿದೆ, ಏನ್ ಅನಿಸ್ತಿದೆ ನಿಮಗೆ?
ಇದೆಲ್ಲ ಏನು ಕ್ರೌಡೇ ಅಲ್ಲ. ನಾವೆಲ್ಲ ಟಿವಿಲಿ ನೋಡಿದ್ರೆ ಇಲ್ಲೆಲ್ಲ ಜಾಗನೇ ಇರ್ತಾ ಇರ್ಲಿಲ್ಲ ನಿಂತ್ಕೊಳ್ಳೋಕೆ.
ಓಕೆ,
ಇನ್ನ ಮೇ ಬಿ ಇನ್ ಮುಂದೆ ಶುರು ಆಗ್ಬೋದು. So it's just a beginning.
S, ಕೊನೆಯದಾಗಿ ಹೊಸ ವರ್ಷವನ್ನ ಸಂಭ್ರಮಾಚರಣೆ ಮಾಡೋರಿಗೆ ಏನ್ ಹೇಳಿಕ್ ಬಯಸ್ತೀರಿ ನೀವು?
All the very best. You know be safe and enjoy your life in the coming new year.
Thank you madam, thank you.
You welcome.
ಇದಿಷ್ಟು ಹೊಸ ವರ್ಷವನ್ನ ಸಂಭ್ರಮಾಚರಣೆ ಮಾಡುವಂತವ್ರ ಬಗ್ಗೆ ಆ, ಮಾತಾಡುವಂಥದ್ದು. ಅಂದ್ರೆ ಬಿ ಕೇರ್ಫುಲ್ ಆಗಿರಿ, ಯಾರು ಕೂಡ ಕುಡಿದು ವಾಹನವನ್ನ ಚಲಾಯಿಸಬೇಡಿ, ಆ, ನಿಯಂತ್ರಣದಲ್ಲಿ ಇರ್ಲಿ ನಿಮ್ಮ ಸಂಭ್ರಮಾಚರಣೆ ಅನ್ನುವಂಥದ್ದನ್ನ ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University.
N P S.
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು ಗ್ಯಾರಂಟಿ.
Co sponsor Nandana Palace, legendary Andhra restaurant chain. K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ.
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ.
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.